ಬಡ ಕಾರ್ಮಿಕರಿಗೆ ಸಲ್ಲಬೇಕಾದ ಸರ್ಕಾರಿ ಸೌಲಭ್ಯಗಳು ನಕಲಿ ಅವರಿಗೆ ಸಲ್ಲುತ್ತಿವೆ. ಒಂದು ಬಾರಿಯೂ ಸಿಮೆಂಟ್, ಜಲ್ಲಿ, ಕಲ್ಲು, ಮರಳು ಮುಟ್ಟದ ಕೈಗಳು ನಾವು ಕಾರ್ಮಿಕರು ಅಂತ ನಕಲಿ ಉದ್ಯೋಗ ಪತ್ರಗಳನ್ನ ಹಣ ಕೊಟ್ಟು ಗುತ್ತಿಗೆದಾರರ ಬಳಿ ಪಡೆದು ಸರ್ಕಾರದಿಂದ ಕಾರ್ಮಿಕರ ಕಾರ್ಡ್ ಪಡೆದು ಸೌಲಭ್ಯಗಳನ್ನ ಪಡೀತಾ ಇದ್ದಾರೆ. ಈ ನಕಲಿ ಕಾರ್ಮಿಕರಿಂದಾಗಿ ಅರ್ಹರಿಗೆ ತಲುಪಬೇಕಾದ ಸೌಲಭ್ಯಗಳು ತಲುಪ್ತಾ ಇಲ್ಲ ಎಂದು ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ನಕಲಿ ಕಾರ್ಮಿಕ ಕಾರ್ಡ್ ಪತ್ತೆಗೆ ಕ್ರಮ ವಹಿಸಿ ಕಾರ್ಡ್ ಅನ್ನು ರದ್ದು ಮಾಡೋದಷ್ಟೇ ಅಲ್ಲದೆ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಹಾಗೂ ಈ ಮೊದಲು ನೋಂದಾಯಿತ ಕೇಂದ್ರಗಳಲ್ಲಿ ಮತ್ತು ಕಾಮನ್ ಸರ್ವಿಸ್ ಸೆಂಟರ್ಗಳಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶವಿತ್ತು. ಆದರೆ ನೋಂದಾಯಿತ ಕೇಂದ್ರ ಲಾಗಿನ್ ಮಾಹಿತಿ ಪಡೆದು ಕೆಲವು ಖಾಸಗಿ ಸೈಬರ್ಗಳು ಅರ್ಜಿ ಸಲ್ಲಿಕೆಯಾಗಿರುವ ಬಗ್ಗೆ ವರದಿಯಾಗಿದ್ದು, ಇದರಲ್ಲಿ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಶಾಮೀಲಾಗಿರುವ ಸಾಧ್ಯತೆ ಇದ್ದು, ಈ ಬಗ್ಗೆಯೂ ಕ್ರಮ ಕೈಗೊಳ್ಳಬೇಕು ಎಂದು ರಾಷ್ಟ್ರೀಯ ಮಜ್ದೂರ್ ಕಾಂಗ್ರೆಸ್ ವತಿಯಿಂದ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರಿಗೆ ಮನವಿ ಸಲ್ಲಿಸಲಾಯಿತು.
ಫಲಾನುಭ ಫಲಾನುಭ ಕಾರ್ಮಿಕರ ಫಲ ಕಾರ್ಡ್ ಫಲಾನುಭವಿಗಳು ಅನಧಿಕೃತವಾಗಿ ತುಂಬ ಕಾರ್ಮಿಕರ ಕಾರ್ಡ್ಗಳು ಕರ್ನಾಟಕದಲ್ಲಿ ಹೆಚ್ಚಾಗಿದೆ. ಹೀಗಾಗಿ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಕಾರ್ಮಿಕರು ಸ್ವಂತ ನಿಜವಾದ ಕಾರ್ಮಿಕರು ಯಾರಿದ್ದಾರೋ ಅವರಿಗೆ ಈ ಸ್ವತ್ತುಗಳು ಸಿಗಬೇಕು. ಮತ್ತು ಅನಧಿಕೃತವಾಗಿ ಎಷ್ಟು ಜನ ಈ ಕಾರ್ಮಿಕರ ಕಾರ್ಡ್ಗಳು ಏನು ಮಾಡ್ಕೊಂಡಿದ್ದಾರೋ ಅವನ್ನೆಲ್ಲ ಈ ಕೂಡಲೇ ನಿಷ್ಕ್ರಿಯಗೊಳಿಸ್ಬೇಕು ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ. ನಾವು ಡಿ ಸಿ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ ಡಿ ಸಿ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ. ಮೊನ್ನೆ ನಮ್ಮ ಸಚಿವರಾದಂಥ ಸಂತೋಷ್ ಇವರು ನಲ್ಪಾಡವರು ಕೂಡ ಇದ್ರ ಬಗ್ಗೆ ಸಂತೋಷ್ ಸಾರಿ ಸಂತೋಷ್ ಲಾಡ್ ಅವರು ಕೂಡ ಇದ್ರ ಬಗ್ಗೆ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಏನಂತ ಹೇಳ್ಬಿಟ್ಟು ಅಂದರೆ, ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನಧಿಕೃತವಾಗಿ ಕಾರ್ಮಿಕರ ಕಾರ್ಡ್ಗಳನ್ನು ಏನು ಮಾಡ್ಕೊಂಡಿದ್ದಾರೋ ಅವನ್ನೆಲ್ಲ ಈ ಕೂಡಲೇ ನಿಷ್ಕ್ರಿಯಗೊಳಿಸಿ ಇಲ್ಲ ಕಾನೂನು ಕ್ರಮ ಜೈ ಕ್ರಮಗೊಳ್ಕೊಳ್ಬೇಕಂತ ಹೇಳಿದ್ದಾರೆ. ಈ ಅನಧಿಕೃತವಾಗಿ ಮಾಡ್ಕೊಂಡಿರೋ ಕಾರ್ಮಿಕರ ಏನಿದ್ದಾರೋ ಅವರಿಂದ ಈ ಸ್ವಂತ ಕಾರ್ಮಿಕರುಗಳಿಗೆ ಅವ್ರ ಫಲಾನುಭವಿಗಳು ಸಿಗ್ತಾ ಇಲ್ಲ. ಹೀಗಾಗಿ ಇದನ್ನು ನಿಷ್ಕ್ರಿಯಗೊಳಿಸ್ಬೇಕಂತ ನಾವು ಡಿ ಸಿ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ. ಫಲಾನುಭ ಫಲಾನುಭ ಕಾರ್ಮಿಕರ ಫಲ ಏನು ಹೇಳ್ತಾ ಇದ್ದೀವಿ ಅಂದರೆ, ಕಾರ್ಮಿಕರು ಸ್ವಂತ ನಿಜವಾದ ಕಾರ್ಮಿಕರು ಯಾರಿದ್ದಾರೋ ಅವರಿಗೆ ಈ ಸ್ವತ್ತುಗಳು ಸಿಗಬೇಕು. ಮತ್ತು ಅನಧಿಕೃತವಾಗಿ ಎಷ್ಟು ಜನ ಈ ಕಾರ್ಮಿಕರ ಕಾರ್ಡ್ಗಳು ಏನು ಮಾಡ್ಕೊಂಡಿದ್ದಾರೋ ಅವನ್ನೆಲ್ಲ ಈ ಕೂಡಲೇ ನಿಷ್ಕ್ರಿಯಗೊಳಿಸ್ಬೇಕು ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ. ನಾವು ಡಿ ಸಿ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ ಡಿ ಸಿ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ. ಮೊನ್ನೆ ನಮ್ಮ ಸಚಿವರಾದಂಥ ಸಂತೋಷ್ ಇವರು ನಲ್ಪಾಡವರು ಕೂಡ ಇದ್ರ ಬಗ್ಗೆ ಸಂತೋಷ್ ಸಾರಿ ಸಂತೋಷ್ ಲಾಡ್ ಅವರು ಕೂಡ ಇದ್ರ ಬಗ್ಗೆ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಏನಂತ ಹೇಳ್ಬಿಟ್ಟು ಅಂದರೆ, ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನಧಿಕೃತವಾಗಿ ಕಾರ್ಮಿಕರ ಕಾರ್ಡ್ಗಳನ್ನು ಏನು ಮಾಡ್ಕೊಂಡಿದ್ದಾರೋ ಅವನ್ನೆಲ್ಲ ಈ ಕೂಡಲೇ ನಿಷ್ಕ್ರಿಯಗೊಳಿಸಿ ಇಲ್ಲ ಕಾನೂನು ಕ್ರಮ ಜೈ ಕ್ರಮಗೊಳ್ಕೊಳ್ಬೇಕಂತ ಹೇಳಿದ್ದಾರೆ. ಈ ಅನಧಿಕೃತವಾಗಿ ಮಾಡ್ಕೊಂಡಿರೋ ಕಾರ್ಮಿಕರ ಏನಿದ್ದಾರೋ ಅವರಿಂದ ಈ ಸ್ವಂತ ಕಾರ್ಮಿಕರುಗಳಿಗೆ ಅವ್ರ ಫಲಾನುಭವಿಗಳು ಸಿಗ್ತಾ ಇಲ್ಲ. ಹೀಗಾಗಿ ಇದನ್ನು ನಿಷ್ಕ್ರಿಯಗೊಳಿಸ್ಬೇಕಂತ ನಾವು ಡಿ ಸಿ ಅವರಿಗೆ ಮನವಿ ಕೊಡ್ತಾ.